ನಮಸ್ಕಾರ ಪ್ರಿಯ ವೀಕ್ಷಕರೇ, SUNPOWERSTUDIOS YouTube ಚಾನಲ್ಗೆ ಸ್ವಾಗತ. ಈ ದಿನ ಶ್ರೀ ಸಾಯಿ ಸ್ನೇಹ ಫೌಂಡೇಶನ್ ಅಲ್ಲಿ Saraswati Puja ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ.
ಹಸ್ತ ಧ್ರುವಾಂ ವಿಷ್ಣುಪತ್ನ್ಯಘೋರಾಶೇಷಾನಾಸಹಸೋ ಯಾ ಮನೋದಾಃ ಬೃಹಸ್ಪತಿರ್ಮಾತರಿಶ್ವೋದವಾಯುಸ್ಸಂಧೋ ವಾನಾವಾತಾ ಗೃಹಂತ ವಿಷ್ಟಂಭೋ ದಿವೋ ಧರುಣಃ ಪೃथिव्या अस्येशाना जगतो विष्णुपत्नी महादेव्यै च विद्महे विष्णुपत्नी च धीमहि तन्नो लीला प्रचोदयात्।
ವಾಗ್ದೇವ್ಯೇ ಚ ವಿದ್ಮಹೇ ಬ್ರಹ್ಮಪತ್ನೇ ಚ ಧೀಮಹಿ ಸರಸ್ವತೆ ಪ್ರಚೋದಯಾತ್.
हे विष्णुपत्नी च धीमहि तन्नो प्रचोदयात्।
ಬ್ರಹ್ಮ ದೇವಾನಾಂ ಪದವೇಕ್ಷವೇಣಾಮನರವಿಪ್ರಾಣಾಂ ಮಹಿಳಾ ಸೇನಾಗತ್ರಾಣಾಗಸ್ವತರವನಾನಾಗಂ
कवीं कवीनां प्रजन्मिप्राणां महिलो मृणानां सेनागत्राणागस्वतिधर्मणानागं सोमः पवित्रमत्येति देवन्न देवे सरस्वदेवादेभिर्वाजिनीवत् धीनामविद्यवत्
ಪ್ರಣಾದೇವೇ ಸರಸ್ವತೆ ವಾಜಿನೇಪತೆ ಆವಾಹಿತೆ ಮಹಾಕಾಳೇ ಮಹಾಲಕ್ಷ್ಮೇ ಮಹಾಸರಸ್ವತ್ಯಾತ್ಮಕಾಶೇ ಮಹಾಸರಸ್ವತ್ಯೇ ನಮಃ. ಆದಿತ್ಯಾದಿ ನವಗ್ರಹದೇವತಾಭ್ಯೋ ನಮಃ. ಮಹಾಗಣಾಧಿಪತಯೇ ನಮಃ. ಯಜಮಾನಸ್ಯ ಮನದಾಭೀಷ್ಟ ಪ್ರಾರ್ಥನಾಪೂರ್ವಕ ನಮಸ್ಕಾರಾನ್ ಸಮರ್ಪಯಾಮಿ.
ಸಮರ್ಪಯಾಮಿ.
ಆ ಮಹಾಸರಸ್ವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದು. ಇವತ್ತಿನ ದಿವಸ ಈ ಶುಭ ದಿವಸದಲ್ಲಿ ವರ್ಷ ವರ್ಷ ಮಾಡ್ತಾ ಇರ್ತಕ್ಕಂಥ ಶ್ರೀ ಸಾಯಿ ಸ್ನೇಹ ಸಂಸ್ಥೆ ಫೌಂಡೇಶನ್ನಿಂದ ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಕೊಡೋದಕ್ಕೋಸ್ಕರವಾಗಿ ಆ ನವ ಗಣಪತಿಯ ಪೂಜೆ ಹಾಗೂ ನವಗ್ರಹ ಪೂಜೆ ಹಾಗೂ ಪ್ರಧಾನವಾಗಿ ಮಹಾಸರಸ್ವತಿಯನ್ನು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷನೂ ಕೂಡ ಆ ಮಹಾಸರಸ್ವತಿಯ ಪೂಜೆಯನ್ನು ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೂ ಕೂಡ ಎಲ್ಲರಿಗೂ ಕೂಡ ಆ ಮಹಾಸರಸ್ವತಿಯ ಅನುಗ್ರಹ ಹಾಗೂ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಹಾಗೂ ಎಲ್ಲ ರೀತಿಯಿಂದ ಉದ್ಯೋಗ ವ್ಯಾಪಾರ ವ್ಯವಹಾರ ಕ್ಷೇತ್ರದಲ್ಲಿ ದಿನೇ ದಿನೇ ಅಭಿವೃದ್ಧಿ ಆಗ್ಬಿಟ್ಟು ಈ ಜ ಈ ಸಂಸ್ಥೆಯಲ್ಲಿ ಯಾರೇ ಯಾವುದೇ ಮಕ್ಕಳು ಬಂದರೂ ಕೂಡ ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯ ಸರಸ್ವತಿಯ ಅನುಗ್ರಹ ಆಗಬೇಕು ಅಂತ ಈ ಪುರೋಹಿತರಿಂದ ಒಳ್ಳೆಯ ಆಶೀರ್ವಾಚನ. ಓಂ ದೇವರ್ಚಸ್ತಮಾಯುಷ್ಯಮಾರೋಗ್ಯಮಾವಿಧಾಕ್ಷೋಭಮಾನಂ ಮಹೇರದೆ ಧಾನ್ಯಂ ಧನಂ ಪಶುಂ ಸಂವತ್ಸರಂ
ಮಾಯುಷ್ಯಮಾರೋಗ್ಯಮಾವೇದಾಕ್ಷೋಭಮಾनं ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಭವತಿ ಶತಾಯುಃ ಪುರುಷಶ್ಚೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಶತಮಾನಂ ಪ್ರತಿಷ್ಠತೆ ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣ.
ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣಃ.
ಮುರಳಿ ನಾಮಧೇಯಸ್ಯ ಎಲಿಜಾ ನಾಮ್ನ್ಯಾಃ ಅಮೂಲ್ಯ ನಾಮ್ನ್ಯಾಃ ಸ್ನೇಹ ನಾಮ್ನ್ಯಾಃ
ಬೇಬು ಬೇಬು.
ಭೂಮಿಕಾ ನಾಮ್ನ್ಯಾಃ ರೇಣುಕಾ ನಾಮ್ನ್ಯಾಃ ದಿಯಾನ್ ನಾಮಧೇಯಸ್ಯ. ಕಾರಕ, ಇನ್ನೊಂದು ಬುದ್ಧಿಕಾರಕ ಅಂತ ಹೇಳಿ. ನಮಗೆ ಎಷ್ಟೇ ಓದಿದ್ರು ಕೂಡ ನಮಗೆ ವಿದ್ಯೆ ಹತ್ತುತ್ತಾ ಇರೋದಿಲ್ಲ. ಅದಕ್ಕೆ ಯಾರು ಕಾರಕ ಅಂತಂದ್ರೆ ಬುಧ ಆಗಿರ್ತಾರೆ. ಹಾಗಾಗಿ ಬುಧನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು. ನನಗೆ ಯಾವುದೇ ರೀತಿ ಆ ರೀತಿ ದೋಷ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸ್ವಲ್ಪ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.